ಬ್ರೇಕ್ ಆದಮೇಲೆ ಮತ್ತೆ ಸ್ವಾಗತ. ಬೆಳಗಾವಿಯ ಹತ್ತರ್ಗಿ ಟೋಲ್ ಬಳಿಯಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೈತರ ಹೋರಾಟದ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿದ್ದ 6 ಜನ ಅರೆಸ್ಟ್ ಆಗಿದ್ದಾರೆ. ಚನ್ನಗೌಡ ಸಸಾಲಟ್ಟಿ 40 ವರ್ಷ ವಯಸ್ಸು, ಪ್ರಶಾಂತ್ ಮುಗಳಿ 28 ವರ್ಷ ವಯಸ್ಸು, ವಿನಾಯಕ ಕೋಟಿವಾಲಿ 25 ವರ್ಷ ವಯಸ್ಸು, ಮಲ್ಲಪ್ಪ ಘಟಗಿ 46 ವರ್ಷ ವಯಸ್ಸು, ಶಿವಾನಂದ ವಾಣಿ 59 ವರ್ಷ ವಯಸ್ಸು, ಸೋಮಯ್ಯ ಹಿರೇಮಠ 46 ವರ್ಷ ವಯಸ್ಸು ಅರೆಸ್ಟ್ ಆಗಿದ್ದಾರೆ. ಯಮಕನಮರಡಿ ಪೊಲೀಸರು ಒಟ್ಟು 6 ಜನ ದುಷ್ಕರ್ಮಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ನವೆಂಬರ್ 7ರಂದು ಪುಣೆ ಹಾಗೂ ಬೆಂಗಳೂರು ಹೆದ್ದಾರಿಯಲ್ಲಿ ಈ ಘಟನೆ ನಡೆದಿತ್ತು. ಕಲ್ಲು ತೂರಾಟ. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ನಿಗದಿ ಮಾಡಬೇಕು ಅಂತ ರೈತರು ತೀವ್ರವಾಗಿ ಹೋರಾಟ ಮಾಡಿದ್ರು. ಇದೇ ವೇಳೆ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಕಲ್ಲು ತೂರಾಟ ಮಾಡಿದ್ರು. ಪೊಲೀಸರು ಲಾಠಿ ಚಾರ್ಜು ಮಾಡಿರಲಿಲ್ಲ, ಮತ್ತೊಂದು ಮಗದೊಂದು ಯಾವುದು ಕೂಡ ಮಾಡಿರಲಿಲ್ಲ. ಆದರೆ ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ರೈತರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರೆ ಕೆಲವು ಕಿಡಿಗೇಡಿಗಳು ಬಂದು ಪೊಲೀಸ್ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ರು. ಹೀಗಾಗಿ ಕಲ್ಲು ತೂರಾಟ ಹಾಗೂ ಹಲ್ಲೆ ಮಾಡಿದಂತಹ ಕಿಡಿಗೇಡಿಗಳೇನಿದ್ದಾರೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ.
ಸಾರ್ವಜನಿಕ ವಾಹನಗಳ ಮೇಲೆ, ಪೊಲೀಸ್ ವಾಹನಗಳ ಮೇಲೆ ಮತ್ತು KSRTC ಬಸ್ಗಳ ಮೇಲೆ ಕಲ್ತೂರಾಟ ಮಾಡಿದ್ದನ್ನು ತಾವು ಪ್ರತ್ಯಕ್ಷ ಕಂಡಿದ್ದೀರಿ. ಆ ಒಂದು ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯ 12 ಜನ ಅಧಿಕಾರಿ ಸಿಬ್ಬಂದಿಗಳು ಗಾಯಗೊಂಡಿದ್ದರು. ಅದರಲ್ಲಿ ಮುಖ್ಯವಾಗಿ ಮಹಾಂತೇಶ್ ಸಜ್ಜನ್ ಅಂತ ಏನು DSP ಅವತ್ತಿನ ದಿವಸ ಅಲ್ಲಿ ಸ್ಥಳದಲ್ಲಿದ್ದರು. ಅವರ ಕೈಗೆ ಗಂಭೀರವಾದ ಗಾಯ ಆಗಿ ಕೈಗೆ ಫ್ರ್ಯಾಕ್ಚರ್ ಕೂಡ ಆಗಿತ್ತು. ಜೊತೆಗೆ ಗಾಡಿ ವಡ್ಡರ್ ಅನ್ನುವಂಥ ನಮ್ಮ ಯಮಕನಮರಡಿ ಪೊಲೀಸ್ ಠಾಣೆಯ ಸಿಬ್ಬಂದಿಗೆ ತಲೆಗೆ ಪೆಟ್ಟಾಗಿ ಸುಮಾರು 4 ಸ್ಟಿಚ್ ಅಂದರೆ ಹೊಲಿಗೆಯನ್ನು ಹಾಕಬೇಕಂತ ಪರಿಸ್ಥಿತಿ ಬಂದಿತ್ತು. ಅದೃಷ್ಟವಶಾತ್ ಅವನಿಗೆ ನಾವು CT ಮತ್ತು MRI ಮಾಡಿಸಿದಾಗ ಅದೃಷ್ಟವಶಾತ್ ತಲೆ ಒಳಗಡೆ ಅಂದರೆ ಮಿದುಳಿನಲ್ಲಿ ಯಾವುದೇ ರಕ್ತಸ್ರಾವ ಆಗಿರೋದಿಲ್ಲ. ಇದರ ಜೊತೆಗೆ ಇನ್ನೂ 10 ಜನ ಪೊಲೀಸ್ ಸಿಬ್ಬಂದಿಗಳು, BR Kamgoudar KSRTC ನಮ್ಮ KSRP ಅವರು, DL Rathod ASI Indi Gramin, AR Jadhav ASI Yamakanamardi, MB Koli Almel Bijapur ಜಿಲ್ಲೆ, PM Ganati Talikoti head constable, SY Mokashi Basava Bagewadi head constable, Anil Pawar ನಮ್ಮ IRB ಬಿಜಾಪುರದಿಂದ, ನಾಗರಾಜ್ IRB ಬಿಜಾಪುರದಿಂದ.